ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ 45,000 ಕೋಟಿ ಒಪ್ಪಂದವನ್ನು ಮಾಡಿಕೊಂಡಿರುವಂತಹ ಒಂದು ಸರ್ಕಾರಿ ಕಂಪನಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಕಂಪನಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಇತ್ತೀಚಿನ ದಿನಗಳಲ್ಲಿ ಕೊಟ್ಟಿದೆ. ನಾವು ಕೂಡ ತುಂಬಾ ಲೋಯರ್ ಲೆವೆಲ್ ಇಂದ ಕೂಡ ಈ ಸ್ಟಾಕ್ ಅನ್ನು ನೋಡಿದೀವಿ. ಹಾಗೆ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ನೀವು ಈಗಾಗಲೇ ತುಂಬಾ ಜನ ಮಾಡಿದ್ದೀರಿ. ಇವನ್ ನಾನು ಕೂಡ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದೀನಿ. So ನೋಡೋಣ ಕಂಪನಿ ಯಾವುದು, ಜೊತೆಗೆ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಈಗಲೂ ಬೈ ಮಾಡಬಹುದಾ, ಇವೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡ್ಕೋಬೇಡಿ, ಕಂಪನಿಯನ್ನ ಸ್ಟಡಿ ಮಾಡಿ. ನಿಮ್ಗೆ ಏನಾದ್ರೂ ಇಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಹಾಗಾದ್ರೆ ಕಂಪನಿ ಯಾವುದು ಅಂತ ನೋಡೋದಾದ್ರೆ REC limited, ₹589 trade ಆಗ್ತಿರೋಂತಹ stock. Market cap ಅನ್ನು ನೋಡಬಹುದು, 1.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಏನು ಅಂತ ನಾವು ನೋಡೋದಾದ್ರೆ ಕಂಪನಿಯ ವೆಬ್ಸೈಟ್ ಅನ್ನೇ ನಾನು ಓಪನ್ ಮಾಡಿದ್ದೀನಿ ಈಗ. ಸೊ ಕಂಪನಿಯ ವೆಬ್ಸೈಟ್ ಅಲ್ಲೇ ಈ ನ್ಯೂಸ್ ಫ್ಲಾಶ್ ಇದೆ. ನೀವು ಇಲ್ಲಿ ನೋಡಬಹುದು, ಕಂಪನಿಯ ಹೋಮ್ ಪೇಜ್ ಇದು. ಇಲ್ಲಿ ನೋಡಬಹುದು, 25/8/2024 ಡೇಟ್, ನಿನ್ನೆ ಸಂಜೆ ಬಂದಿರುವಂತಹ news. REC signs MOU with JNPA for financing ₹45,000 crore. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಫುಲ್ ಡೀಟೇಲ್ಸ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡಬಹುದು, REC Limited, Maharatna PSU under Ministry of Power, a leading NBFC, signed an MOU with Jawaharlal Nehru Port Authority ಅಥವಾ JNPA for financing up to 45,000 crore for various upcoming projects of JNPA, which includes development of Vadhavan Port. ಅಂದ್ರೆ ಜವಾಹರ್ಲಾಲ್ ನೆಹರು ಪೋರ್ಟ್ ಅಥಾರಿಟಿ ಜೊತೆ ಕಂಪನಿ ಒಪ್ಪಂದವನ್ನ ಮಾಡ್ಕೊಂಡಿದೆ 45,000 ಕೋಟಿ ಫಂಡಿಂಗ್ ಅನ್ನ ಮಾಡ್ಲಿಕ್ಕೆ. ನಿಮಗೆ ಗೊತ್ತಿದೆ, REC ಒಂದು ಫೈನಾನ್ಸಿಂಗ್ ಕಂಪನಿ ಅಥವಾ ಇಲ್ಲೇ ಮೆನ್ಷನ್ ಮಾಡಿರೋ ಹಾಗೆ NBFC, non banking financial company. ಇವರು ಜವಾಹರ್ಲಾಲ್ ನೆಹರು ಪೋರ್ಟ್ ಅಥಾರಿಟಿ ಡೆವಲಪ್ಮೆಂಟ್ ಗೆ 45,000 ಕೋಟಿ ಫಂಡಿಂಗ್ ಅನ್ನ ಮಾಡುವಂತ ಒಪ್ಪಂದಕ್ಕೆ ಕಂಪನಿಯ ಮ್ಯಾನೇಜ್ಮೆಂಟ್ ಸೈನ್ ಹಾಕಿದೆ. ಅದನ್ನ ಈ ಇಮೇಜ್ ಅಲ್ಲೂ ಕೂಡ ನೋಡಬಹುದು, ಎರಡು ಕಂಪನಿಗಳ ಅಫಿಷಿಯಲ್ಸ್ ಇದ್ದಾರೆ. ಹಾಗೆ ಇಲ್ಲೇ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು, Shri Rahul Dwivedi, IAS, Executive Director, REC, signed MOU with Shri Umesh Sharad Wagh, Chairman, JNPA. ಹಾಗೆ ಇನ್ನು ಹಲವು ಅಫಿಷಿಯಲ್ಸ್ ನೇಮ್ ಇದೆ, ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು. This MOU is to establish a framework for cooperation between JNPA and REC, whereby JNPA implements projects in the infrastructure sector of its expertise and REC shall provide the required funds. ಅಂದ್ರೆ JNPA ಇಲ್ಲಿನ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ಅನ್ನ ಮಾಡುತ್ತೆ, ಅದಕ್ಕೆ ಬೇಕಾದಂತ ಹಣದ ವ್ಯವಸ್ಥೆಯನ್ನ REC ಮಾಡುತ್ತೆ. ಹಾಗೆ ನೋಡಬಹುದು, JNPA is undertaking of the Government of India and is premier container handling port, accounting for around 50% of the total containerized cargo volume across the major ports of India. ಇದು JNPA ಕೂಡ ಒಂದು ಸರ್ಕಾರಿ ಕಂಪನಿ, ಅದರಲ್ಲಿ ಕಂಟೈನರ್ ಸೆಗ್ಮೆಂಟ್ ಅಲ್ಲಿ 50% ಕಾರ್ಗೋ ವಾಲ್ಯೂಮ್ಸ್ ಅನ್ನ ಹ್ಯಾಂಡಲ್ ಮಾಡ್ತಾ ಇದೆ. ಇದು ದೊಡ್ಡ ಕಂಪನಿ ಅಂತಾನೆ ಹೇಳ್ಬೋದು, ಜೊತೆಗೆ ಲೀಡಿಂಗ್ ಕಂಪನಿ ಅಂತಾನೆ ಹೇಳ್ಬೋದು ಕಾರ್ಗೋ ವಾಲ್ಯೂಮ್ ಹ್ಯಾಂಡ್ಲಿಂಗ್ ಅಲ್ಲಿ. ಸೊ ಹಾಗೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ನಮ್ಮ ಸರ್ಕಾರ ಇನ್ಫ್ರಾಸ್ಟ್ರಕ್ಚರ್ಗೆ ಎಷ್ಟು ಆದ್ಯತೆಯನ್ನ ಕೊಡ್ತಾ ಇದೆ ಅಂತ. ಇದು ಕೂಡ ಇನ್ಫ್ರಾಸ್ಟ್ರಕ್ಚರ್ ಅಂಡರ್ ಅಲ್ಲೇ ಬರುವಂತ ಪ್ರಾಜೆಕ್ಟ್ ಪೋರ್ಟ್ ಡೆವಲಪ್ಮೆಂಟ್, ಅಂದ್ರೆ ಬಂದರು ಅಭಿವೃದ್ಧಿ ಕನ್ನಡದಲ್ಲಿ ಹೇಳ್ಬೇಕು ಅಂತಂದ್ರೆ. ಯಾಕಂದ್ರೆ ಸಾಕಷ್ಟು ಮೆಟೀರಿಯಲ್ಸ್ ಅನ್ನ ನಾವು ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಾ ಇರ್ತೀವಿ. ಅದನ್ನ ನಾವು ಥ್ರೂ ಏರ್ ಮಾಡ್ತೀವಿ ಅಂತಂದ್ರೆ ಕಾಸ್ಟ್ ಜಾಸ್ತಿ. ಮೆಜಾರಿಟಿ ಟ್ರಾನ್ಸ್ಪೋರ್ಟ್ ಆಗೋದು ಶಿಪ್ಪಿಂಗ್ ಮೂಲಕ, ಅಂದ್ರೆ ಥ್ರೂ ಸಾಗರ ಸಾರಿಗೆ. ಹಾಗಾಗಿ ಪೋರ್ಟ್ ಡೆವಲಪ್ಮೆಂಟ್ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಎಸ್ಪೆಷಲಿ ಕ್ರೂಡ್ ಬರೋದು ಎಲ್ಲಾನು ಕೂಡ ಶಿಪ್ಪಿಂಗ್ ಅಲ್ಲೇ. ಹಾಗಾಗಿ ಈ ನಿಟ್ಟಿನಲ್ಲೂ ಕೂಡ ಸರ್ಕಾರ ಕೆಲಸ ಮಾಡಬೇಕಾಗತ್ತೆ, ಪೋರ್ಟ್ ಗಳನ್ನ ಅಭಿವೃದ್ಧಿ ಮಾಡಬೇಕಾಗುತ್ತೆ. ಇದಕ್ಕಾಗಿ JNPA REC ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ ತನ್ನ ಪೋರ್ಟ್ ಡೆವಲಪ್ಮೆಂಟ್ ಬಗ್ಗೆ. ಇದು ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್. ಇವತ್ತು ಸ್ಟಾಕ್ ಅಲ್ಲಿ ಅಂತ ಬಿಗ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, 0.5% ಪಾಸಿಟಿವ್ ಇದೆ ಇವತ್ತು. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನ ನಾವು ಈಗಾಗಲೇ ನೋಡಿದ್ವಿ, 1.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 6 ಮಂತ್ಸ್ ಅಲ್ಲಿ ನೋಡಬಹುದು 28% ಇದೆ. ಹಾಗೆ ಜೂನ್ 4 ತುಂಬಾ ಒಳ್ಳೆ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ನಂತರ ಒಳ್ಳೆ ರಿಕವರಿ ಕೂಡ ಕಂಡು ಬಂದಿದೆ, ನೋಡಬಹುದು 30% ಪಾಸಿಟಿವ್ ಇದೆ ಅವತ್ತಿನ ಡೌನ್ ಇಂದ. ನಂತರ 1 ಇಯರ್ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಿದ್ರೆ 142% ರಿಟರ್ನ್ಸ್ 1 ಇಯರ್ ಅಲ್ಲಿ ಕಂಡು ಬಂದಿದೆ. ನಂತರ 5 ಇಯರ್ಸ್ ಅಲ್ಲಿ 445% ರಿಟರ್ನ್ಸ್ ಇದೆ. ನಾನು ಫಸ್ಟ್ ಟೈಮ್ ಈ ಸ್ಟಾಕ್ ಅನ್ನು ಅರೌಂಡ್ 100 ರುಪೀಸ್ ರೇಂಜ್ ಅಲ್ಲಿ ಟ್ರೇಡ್ ಆಗುವಂತ ಸಮಯದಲ್ಲೂ ಕೂಡ ಕವರ್ ಮಾಡಿದ್ದೆ, 200 ರೇಂಜ್ ಅಲ್ಲೂ ಕೂಡ ಕವರ್ ಮಾಡಿದ್ದೀನಿ, 400 ರೇಂಜ್ ಅಲ್ಲೂ ಕೂಡ ಕವರ್ ಮಾಡಿದ್ದೀನಿ. ಹಾಗೆ ಇತ್ತೀಚೆಗೆ ತಾನೆ ಈಗಲೂ ಬೈ ಮಾಡಬಹುದಾಗಿರುವಂತಹ ಎರಡು ಷೇರುಗಳು ಅಂತ REC and ಇನ್ನೊಂದು ಸ್ಟಾಕ್ PFC, ಎರಡು ಸ್ಟಾಕ್ ಗಳನ್ನ ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಆಲ್ಮೋಸ್ಟ್ ಯಾವಾಗಲೇ ಕವರ್ ಮಾಡಿದ್ರು ಈ ಎರಡು ಶೇರುಗಳನ್ನ ಒಂದೇ ವಿಡಿಯೋದಲ್ಲಿ ಮ್ಯಾಕ್ಸಿಮಮ್ ಕವರ್ ಮಾಡಿದ್ದೀನಿ. ಸೊ ಈಗಲೂ ಕೂಡ ಸ್ಟಡಿ ಮಾಡ್ಲಿಕ್ಕೆ ಖಂಡಿತ ಒಳ್ಳೆ ಸಮಯ ಅಂತಾನೆ ಹೇಳ್ತೀನಿ ನಾನು ಈ ಸ್ಟಾಕ್ ಅಲ್ಲಿ. ಯಾಕೆಂತಂದ್ರೆ ನೋಡ್ಬೋದು PE ratio ನೋಡ್ತಾರೆ ತುಂಬಾ ಜನ, ಬರೀ 10.62 ಇದೆ, ಈಗಲೂ ಕೂಡ ಅಂಡರ್ ವ್ಯಾಲ್ಯೂಡ್ ಇದೆ. ಮತ್ತೆ ಒಳ್ಳೆ ಡಿವಿಡೆಂಡ್ ಕೂಡ ಕೊಡ್ತಾರೆ, 2.8% ಡಿವಿಡೆಂಡ್ ಈಲ್ಡ್ ಇದೆ. ಹಾಗೆ ಸರ್ಕಾರಿ ಕಂಪನಿ ಮುಳುಗುವಂತ ಚಾನ್ಸಸ್ ಅಂತೂ ಇರೋದಿಲ್ಲ, ಖಂಡಿತ ರಿಟರ್ನ್ಸ್ ಕೊಡದೇ ಇರ್ಬೋದು. ನಾವ್ ಇನ್ ಕೇಸ್ 5 ಇಯರ್ಸ್ ಅಲ್ಲಿ ನೀವು ಇಲ್ಲಿ ನೋಡಬಹುದು 2019 ಇಂದ ಅಪ್ ಟು ಇಲ್ಲಿವರೆಗೂ ಎಲ್ಲಿದೆ ರಿಟರ್ನ್ಸ್, ಜಸ್ಟ್ 9%. ಹಾಗೆ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 2008ರಿಂದ 2023ವರೆಗೂ ಅಥವಾ 22ರವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲೇ ಇಲ್ಲ. ನೋಡಬಹುದು ಇಲ್ಲಿ ಆಲ್ಮೋಸ್ಟ್ 14 ವರ್ಷ ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗಿತ್ತು ಸ್ಟಾಕ್. ಆ ನಂತರ 2022ರ ನಂತರ ಸರ್ಕಾರದ ನೀತಿಗಳು ಬದಲಾದವು, ಈ ಕಂಪನಿಗಳ ದಿಕ್ಕು ಕೂಡ ಬದಲಾಯಿತು ಅಂತ ಹೇಳ್ಬೋದು. ಅಲ್ಲಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿರೋದು. ಆಲ್ಮೋಸ್ಟ್ ಎಲ್ಲ ಸರ್ಕಾರಿ ಕಂಪನಿಗಳು ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಜೊತೆಗೆ ಈ ಕಂಪನಿಗಳನ್ನ ನಾನು ಮೊದಲನೇ ಸಲ ಕವರ್ ಮಾಡಿದಾಗ ಹಲವು ವಿಚಾರಗಳನ್ನ ಕವರ್ ಮಾಡಿದ್ದೆ. PFC and REC ಮುಂಚೆ ಬರೀ ಪವರ್ ಸೆಕ್ಟರ್ಗೆ ಮಾತ್ರ ಫೈನಾನ್ಸಿಂಗ್ ಅನ್ನ ಮಾಡ್ತಾ ಇದ್ವು. ಇದು REC full form rural electrification corporation ಅಂತ. ಓನ್ಲಿ ಪವರ್ ಪ್ರಾಜೆಕ್ಟ್ ಗಳಿಗೆ ಮಾತ್ರ ಫೈನಾನ್ಸಿಂಗ್ ಅನ್ನ ಪ್ರೊವೈಡ್ ಮಾಡ್ತಿದ್ವು. ಆ ನಂತರ ಸರ್ಕಾರ ಇಲ್ಲಿ ಕೆಲವು ಬದಲಾವಣೆಗಳನ್ನ ತಂತು, ಬೇರೆ ಇನ್ಫ್ರಾ ಪ್ರಾಜೆಕ್ಟ್ ಗಳಿಗೂ ಕೂಡ ಫಂಡಿಂಗ್ ಅನ್ನ ಮಾಡುವ ಅವಕಾಶವನ್ನು ಒದಗಿಸ್ಕೊಡ್ತು. ಈಗಲೂ ಕೂಡ ಅದರ್ ದ್ಯಾನ್ ಪವರ್ ಸೆಕ್ಟರ್ ಒಪ್ಪಂದವನ್ನು ಮಾಡ್ಕೊಂಡಿರೋದು ನೀವು ನೋಡಿದ್ರಿ ಪೋರ್ಟ್ ಅಥಾರಿಟಿ ಜೊತೆ. ಇದೇನ್ ಪವರ್ ಸೆಕ್ಟರ್ ಅಲ್ಲಿ ಬರುವಂತದ್ದಲ್ಲ. ಸೊ ಈ ಅವಕಾಶವನ್ನ ಕೊಟ್ಟ ಮೇಲೇನೆ ನಾನು ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋ ಪಾಯಿಂಟ್ಸ್ ಅನ್ನ ಕವರ್ ಮಾಡಿದೆ. ನೀವು ಮೊದಲನೇ ವಿಡಿಯೋ ನೋಡಿದ್ರೆ ಖಂಡಿತ ನಿಮ್ಗೆ ಗೊತ್ತಾಗುತ್ತೆ ಇದ್ರ ಬಗ್ಗೆ. ಹಾಗೆ ತುಂಬಾ ಜನ ಈಗಾಗಲೇ ವಿಡಿಯೋ ನೋಡಿರ್ತೀರಿ, ಅಂತವ್ರಿಗೆ ಗೊತ್ತಿದೆ ಕೂಡ. ಅರೌಂಡ್ 100 ರುಪೀಸ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು ಸ್ಟಾಕ್.
ಇವತ್ತು 600 ರೂಪಾಯಿ ರೇಂಜ್ಗೆ ಬಂದಿದೆ. ಹಾಗೆ ತುಂಬಾ ಜನ ಅಂದ್ಕೊಳ್ಬಹುದು, ಹಾಗಾದ್ರೆ ಈಗಾಗಲೇ 600 ರೂಪಾಯಿವರೆಗೂ ಬಂದಿದೆ, ಇನ್ನೂ ಮೇಲೆ ಹೋಗುತ್ತಾ ಅಂತ. ಖಂಡಿತ ಆ ಪೊಟೆನ್ಶಿಯಲ್ ಇದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು. ಯಾವುದೇ ಕಾರಣಕ್ಕೂ ನಾನು ಹೇಳೋ ಮಾತಿನ ಮೇಲೆ ನೀವು ಓವರ್ ಕಾನ್ಫಿಡೆಂಟ್ ಆಗಿ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ, ಇಲ್ಲೇನಾದ್ರೂ ನಿಮ್ಗೆ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಆ ನಂತರ ಡಿಸಿಷನ್ ತಗೊಳ್ಳಿ. ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಯಾವುದೇ ಸ್ಟಾಕ್ ಆಗಿರ್ಲಿ, ಎಷ್ಟೇ ಫಂಡಮೆಂಟಲಿ ಸ್ಟ್ರಾಂಗ್ ಇರ್ಲಿ, ವೀಕ್ ಇರ್ಲಿ, ಅಂತವುಗಳನ್ನ ಇಗ್ನೋರ್ ಮಾಡಿ. ಹಾಗೆ ನಾವು ಕಂಪನಿ ವೆಬ್ಸೈಟ್ಗೆ ಸ್ವಲ್ಪ ಮತ್ತೆ ರಿಟರ್ನ್ ಬಂದ್ರೆ ನೀವು ಇಲ್ಲಿ ನೋಡಬಹುದು, ಅವರ್ ಗ್ರೋತ್ ಸ್ಟೋರಿ, ಲೋನ್ ಬುಕ್ ನೋಡಬಹುದು. 31/3/2024ರ ಪ್ರಕಾರ 5,09,371 ಕೋಟಿ ಇದೆ. 22-23ರಲ್ಲಿ ನೋಡಬಹುದು 4,35,000 ಇತ್ತು. ಅದಕ್ಕೆ ಮುಂಚೆ 3,85,000, 3,77,000. ಲೋನ್ ಬುಕ್ ಯಾವ ರೀತಿ ಗ್ರೋ ಆಗ್ತಿದೆ ಅನ್ನೋದನ್ನ ನೋಡಬಹುದು. ನಂತರ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ಯಾವ ರೀತಿ ಗ್ರೋ ಆಗ್ತಿದೆ ನೆಟ್ ಪ್ರಾಫಿಟ್ ಅಂತ. ಹಾಗೆ ಕಂಪನಿಯ ಬಿಸ್ನೆಸ್ ಕಡೆ ಬಂದ್ರೆ, ಲೋನ್ ಪ್ರಾಡಕ್ಟ್ಸ್ ಗೆ ಬಂದ್ರೆ, ಇದರಲ್ಲಿ long term, medium term, short term, debt refinancing, equity financing ಎಲ್ಲಾನು ಕೂಡ ಇದೆ. ನಾವು ಯಾವ್ದಾದ್ರು ಒಂದು ಕ್ಲಿಕ್ ಮಾಡಿ ನೋಡಿದ್ರೆ ಸ್ಟೇಟ್ ಸೆಕ್ಟರ್, ಪ್ರೈವೇಟ್ ಸೆಕ್ಟರ್ಗೂ ಕೂಡ ಪ್ರೊವೈಡ್ ಮಾಡುತ್ತೆ. ಮೀಡಿಯಂ ಟರ್ಮ್ ಅಲ್ಲಿ ಎಲ್ಲೂ ಕೂಡ ಹಲವು ಸ್ಕೀಮ್ಸ್ ಇದೆ. ಒಂದು ಫೈನಾನ್ಸಿಂಗ್ ಕಂಪನಿ, ಹಾಗಾಗಿ ಇದೇ ರೀತಿಯ ಮಾಹಿತಿ ಇಲ್ಲಿ ಸಿಗುತ್ತೆ ನೋಡ್ಲಿಕ್ಕೆ. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ನೋಡೋದಾದ್ರೆ, ಯೂಶುವಲಿ ನಾನು ಈ ಕಂಪನಿಗಳನ್ನ ಕವರ್ ಮಾಡುವಾಗ ಬ್ಯಾಲೆನ್ಸ್ ಶೀಟ್ ಅನ್ನ ಕವರ್ ಮಾಡೋದಿಲ್ಲ. ಯಾಕೆಂತಂದ್ರೆ ಇವುಗಳು ಫೈನಾನ್ಸಿಂಗ್ ಕಂಪನೀಸ್, ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಇದ್ದೇ ಇರುತ್ತೆ. ತುಂಬಾ ಜನ ಕಮೆಂಟ್ ಮಾಡ್ತೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ಡೆಟ್ ಚೆಕ್ ಮಾಡಿ ಅಂತ ಅಥವಾ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲವನ್ನ ನೋಡಿ ಅಂತ. ಇವುಗಳ ಬಿಸ್ನೆಸ್ ಸಾಲ ಕೊಡೋದು, ಸಾಲ ತಗೊಳ್ಳೋದು. ಕಡಿಮೆ ಇಂಟ್ರೆಸ್ಟ್ ಗೆ ಸಾಲ ತಗೊಂಡು ಜಾಸ್ತಿ ಇಂಟ್ರೆಸ್ಟ್ ಗೆ ಸಾಲ ಕೊಡೋ ಕೆಲಸ ಇವ್ರದ್ದು. ಸೊ ಹಾಗಾಗಿ ನೀವು banking and financial services provide ಮಾಡುವಂತ ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ, ಅಲ್ಲಿ ಸಾಲ ಇದ್ದೇ ಇರುತ್ತೆ. ಯಾವುದೇ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ಚೆಕ್ ಮಾಡಿ. ಸೊ ಸಾಲ ಇರದೇ ಇರುವಂತ NBFC ಅಥವಾ ಬ್ಯಾಂಕಿಂಗ್ ಸ್ಟಾಕ್ ಇರುವಂತದ್ದು ತುಂಬಾ ಕಡಿಮೆ, ರೇರ್ ಅಂತಾನೆ ಹೇಳ್ಬೋದು. 99.9% ಸಾಲ ಇದ್ದೇ ಇರುತ್ತೆ ಯಾವುದೇ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ, ಎಸ್ಪೆಷಲಿ NBFC ಅಥವಾ ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲಿ. ನೀವು ICICI bank balance sheet open ಮಾಡ್ಬಿಟ್ಟು ಇಲ್ಲೇನ್ ಇಷ್ಟೊಂದು ಸಾಲ ಇದೆ ಅಂತ ದೂರ ಇರೋಕ್ಕಾಗೋದಿಲ್ಲ. ಅಥವಾ HDFC bank balance sheet check ಮಾಡಿ ಇಲ್ಲೇನ್ ಇಷ್ಟೊಂದು ಲಕ್ಷಗಳಲ್ಲಿದೆ ಅಥವಾ ಲಕ್ಷ ಕೋಟಿಗಳಲ್ಲಿದೆ ಸಾಲ ಅಂತ ಇಗ್ನೋರ್ ಮಾಡೋ ಹಾಗಿಲ್ಲ. ಯಾಕಂದ್ರೆ ಅವ್ರ ಬಿಸ್ನೆಸ್ ಅದು. ಕಡಿಮೆ ಇಂಟ್ರೆಸ್ಟ್ ಗೆ ಸಾಲವನ್ನ ಬೇರೆ ಕಡೆ ತಗೊಳ್ತಾರೆ, ಜಾಸ್ತಿ ಇಂಟ್ರೆಸ್ಟ್ ಗೆ ಕೊಡ್ತಾರೆ. ಆ ಮಧ್ಯೆ ಇನ್ ಬಿಟ್ವೀನ್ ಮಾರ್ಜಿನ್ ಇರುತ್ತಲ್ಲ, ಅದು ಅವರ ಲಾಭ. ಫಾರ್ ಎಕ್ಸಾಂಪಲ್, 5% ಇಂಟ್ರೆಸ್ಟ್ ಗೆ ಅವರು ಬೇರೆ ಕಡೆಯಿಂದ ತಗೊಂಡು 10% ಇಂಟ್ರೆಸ್ಟ್ ಗೆ ಕೊಡ್ತಾರೆ. ಅಲ್ಲಿ ಇನ್ ಬಿಟ್ವೀನ್ 5% ಇರುತ್ತಲ್ಲ, ಅದು ನೆಟ್ ಇಂಟ್ರೆಸ್ಟ್ ಇನ್ಕಮ್ ಅಥವಾ NII ಅಂತ ನೋಡ್ತೀವಿ ನಾವು ಕಂಪನಿಯ ರಿಸಲ್ಟ್ ಗಳು ಬಂದಾಗ ಅದೇ. ಹಾಗಾಗಿ ಇವರ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಇದ್ದೇ ಇರುತ್ತೆ. ಸೊ ಅದನ್ನ ನಾವು ಒಂದ್ಸಲ ನೋಡೋದಾದ್ರೆ ನೋಡಬಹುದು, ರಿಸರ್ವ್ಸ್ ಅಲ್ಲಿ 65,000 ಕೋಟಿ ರಿಸರ್ವ್ಸ್ ಇದೆ. ಹಾಗೆ ಸಾಲ ಇರುತ್ತೆ ಅಂತ ನಾವು ರಿಸರ್ವ್ಸ್ ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಿಲೆಂಟ್ಸ್ ಇವನ್ನೆಲ್ಲ ಚೆಕ್ ಮಾಡಬಾರ್ದು ಅಂತ ಏನಲ್ಲ, ಚೆಕ್ ಮಾಡ್ಕೊಳ್ಬಹುದು. ಬಟ್ ಸಾಲವನ್ನ ಕನ್ಸಿಡರ್ ಮಾಡೋಕ್ಕಾಗೋದಿಲ್ಲ ಈ ತರದ ಕಂಪನಿಗಳಲ್ಲಿ. ಸೊ ಲಾಂಗ್ ಟರ್ಮ್ ಅಲ್ಲಿ ನೋಡಬಹುದು, ಸಾಲ ಇಲ್ಲ. ಮುಂಚೆ 2,43,000 ಕೋಟಿ ಸಾಲ ಇತ್ತು, ಈಗ ಸಾಲ ಇಲ್ಲ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ನೋಡಬಹುದು, 4,45,614 ಕೋಟಿ ಸಾಲ ಇದೆ. ಶಾಕ್ ಆಗ್ಬಿಡ್ತಾರೆ ತುಂಬಾ ಜನ, ಲಕ್ಷ ಕೋಟಿಗಳಲ್ಲಿ ಸಾಲ ಅಂತ ಅಂದ್ರೆ. ಯಾಕೆಂದ್ರೆ ಇವರ ಬಿಸ್ನೆಸ್ ಸಾಲ ಕೊಡೋದು, ಸಾಲ ತಗೊಳ್ಳೋದು. ಹಾಗಾಗಿ ಸಾಲದ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು. ಈ ತರದ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಇರುವಂತಹ ಸಾಲವನ್ನ ನೋಡಿ.
ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವೆಲೆಂಟ್ಸ್ಗೆ ಬರೋದಾದ್ರೆ 2498 ಕೋಟಿ ಕ್ಯಾಶ್ ಕೂಡ ಕಂಪನಿಯ ಕೈಯಲ್ಲಿದೆ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನ್ ಹೇಳುತ್ತೆ ಅದನ್ನ ನೋಡೋದಾದ್ರೆ 2013ರಿಂದ ಡೇಟಾ ಇದೆ ನೋಡಬಹುದು. 13,600, 17,000, 20,000, 24,000, 24,000, 22,000, 25, 29, 35, 39, 39, 47, ಈಗ 49. ಕಂಪನಿಯ ಸೇಲ್ಸ್ ವೈಸ್ ಪರ್ಫಾರ್ಮೆನ್ಸ್ ಆಲ್ಮೋಸ್ಟ್ 2019 ವರೆಗೂ ಸೇಮ್ ರೇಂಜ್ ಅಲ್ಲೇ ಇತ್ತು. 24, 22, 25 ಇಲ್ಲೇ ಇತ್ತು. ಆ ನಂತರ 2020ಯಲ್ಲಿ ಚೇಂಜ್ ಆಯ್ತು ನೋಡಬಹುದು, 29ಕ್ಕೆ ಹೋಯ್ತು. ನಂತರ 35, 39, ನಂತರ 23ರಲ್ಲಿ 39ರ ರೇಂಜ್ ಅಲ್ಲೇ ಉಳ್ಕೊಂತು. ನಂತರ 24ರಲ್ಲಿ 47ಕ್ಕೆ ಹೋಯ್ತು. ಈಗ TTM 49 ಇದೆ. ಒಳ್ಳೆ ಪ್ರಮಾಣದಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಿಸ್ನೆಸ್ ಇಂಪ್ರೂವ್ ಆಗಿದೆ. ನಂತರ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, 6,300 ಕೋಟಿ, 4,400, 5,700, 4,900, 8,300, 10,000, 11,000, 14,000, 14,600. ಒಳ್ಳೆ ಪ್ರಮಾಣದಲ್ಲಿ ಕಂಪನಿ ನೆಟ್ ಪ್ರಾಫಿಟ್ ಅನ್ನು ಕೂಡ ಗಳಿಸ್ತಾ ಇದೆ. ಅದನ್ನ ಕ್ಲಿಯರ್ ಆಗಿ ನೀವು ಇಲ್ಲಿ ನೋಡಬಹುದು. ಹೀಗಾಗಿ ಕಂಪನಿ ಒಳ್ಳೆ ಡಿವಿಡೆಂಡ್ ಕೂಡ ಪೇ ಮಾಡ್ತಾ ಇರೋದು. ನಂತರ ರಿಟರ್ನ್ ಆನ್ ಇಕ್ವಿಟಿ ಬಂದ್ರೆ ಮೋರ್ ದನ್ 20 ಇದೆ, ಡಿಸೆಂಟ್ ನಂಬರ್ ಅಂತಾನೆ ಹೇಳ್ಬೋದು. ನಂತರ CAGR ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಇತ್ತೀಚಿನ ದಿನಗಳಲ್ಲಿ ನೋಡಬಹುದು ಯಾವ ರೀತಿ ಸೇಲ್ಸ್ ಗ್ರೋತ್ ಇದೆ ಅಂತ. TTM ಅಲ್ಲಿ 20% ಇದೆ. ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ ಕಂಪನಿಯ ಸೇಲ್ಸ್ ಗ್ರೋತ್ ಕೂಡ. ಹಾಗೆ ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 52.63% ಪ್ರಮೋಟರ್ ಇದೆ. ನೀವು ಪ್ರಮೋಟರ್ ಹೋಲ್ಡಿಂಗ್ ಕ್ಲಿಕ್ ಮಾಡಿದ್ರೆ PFC ಇರುತ್ತೆ, ಯಾಕಂದ್ರೆ ಇದು ಹೋಲ್ಡಿಂಗ್ ಕಂಪನಿ. ಸೊ ಹಾಗಾಗಿ ಇಲ್ಲಿ PFC ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ FIIs ನೋಡಬಹುದು, 20.43% ಇದ್ದಾರೆ. ಈ ಕ್ವಾರ್ಟರ್ ಕೂಡ ಸ್ವಲ್ಪ ಮಟ್ಟಿಗೆ ಬೈ ಮಾಡಿದ್ದಾರೆ. ನಂತರ DIIs 14.5% ಇದೆ, ಪಬ್ಲಿಕ್ 12% ಹೋಲ್ಡಿಂಗ್ ಇದೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು ಇದನ್ನ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. REC limited ಅನ್ನು ಪೊಟೆನ್ಶಿಯಲ್ ಅಂತೂ ಇದೆ, ಬಟ್ ಬಿಸ್ನೆಸ್ ಇದೇ ರೀತಿ ಖಂಡಿತ ಮುಂದಿನ ದಿನಗಳಲ್ಲಿ ಬೆಳವಣಿಗೆ ಆದ್ರೆ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಏರಿಳಿತಗಳಾಗಬಹುದು. ಈಗಲೂ ಕೂಡ ಆಲ್ಮೋಸ್ಟ್ ಲಾಸ್ಟ್ ಒನ್ ಮಂತ್ ಅಲ್ಲಿ ಯಾವುದೇ ರೀತಿಯ ಮೊಮೆಂಟಮ್ ಇಲ್ಲ ಸ್ಟಾಕ್ ಅಲ್ಲಿ ನೋಡಬಹುದು, 5 ಅಥವಾ 6% ಡೌನ್ ಅಲ್ಲೇ ಇದೆ. ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಬಟ್ ಲಾಂಗ್ ಟರ್ಮ್ ಅಲ್ಲಿ ಅಂತೂ ಪೊಟೆನ್ಶಿಯಲ್ ಇದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸೈಡ್ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.